ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Manjesh M Achar YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Manjesh M Achar YouTube channel. ನಂದು ಹಿಂದಿನ ವಿಡಿಯೋಗಳಲ್ಲಿ ಲಕ್ಷ್ಮಿಗೆ ಹೇಗೆ ಅಲಂಕಾರ ಮಾಡೋದು ಮತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಗೆ ಲಕ್ಷ್ಮಿಗೆ ಅಲಂಕಾರ ಮಾಡೋದು, ಗ್ರ್ಯಾಂಡಾಗಿ ಹೇಗೆ ಅಲಂಕಾರ ಮಾಡೋದು ಅಂತ ತೋರಿಸ್ತೀನಿ. ಆ ವಿಡಿಯೋಗಳನ್ನ ನೀವೇನಾದರೂ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ಒಂದು ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಏನಾದರೆ ನಿಮಗೆ ಬರುತ್ತೆ. ಲಕ್ಷ್ಮಿಗೆ, ವರಮಹಾಲಕ್ಷ್ಮಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಗೆ ಅಲಂಕಾರ ಮಾಡೋದು ಮತ್ತು ಉಯ್ಯಾಲೆ ಮೇಲೆ ಕೂರಿಸಿ ಅಲಂಕಾರ ಮಾಡೋದು ಮತ್ತು ಲಂಗಾದಾವಣಿನ ಹೇಗೆ ಹಾಕೋದು ಅಂತೆಲ್ಲ ತೋರಿಸ್ತೀನಿ. ಆ ವಿಡಿಯೋಗಳನ್ನ ನೀವೇನಾದರೂ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ, ನನ್ನ ಚಾನಲಲ್ಲಿದೆ. ಮತ್ತು ಬ್ಯಾಕ್ಗ್ರೌಂಡ್ ಡಿಸೈನ್ಗಳನ್ನ ಮಾಡೋದು ಹೇಗೆ, ನಿಮ್ಮ ಮನೇಲೇ ಬ್ಯಾಕ್ಗ್ರೌಂಡ್ ಡಿಸೈನ್ಗಳನ್ನ ಮಾಡೋದು ಹೇಗೆ ಅಂತ ಅದನ್ನು ತೋರಿಸಿದ್ದೀನಿ. ಅದನ್ನೇನಾದರೂ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಬಂದು ಮುಖವಾಡ ಇಲ್ಲದೇ ಇದ್ರೂ ಕಾಯಿಗೆ ಲಕ್ಷ್ಮಿ ಹೇಗೆ ರೆಡಿ ಮಾಡೋದು ಮತ್ತು ಕಾಯಿಗೆ ಹೇಗೆ ಅಲಂಕಾರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಬನ್ನಿ, ಈಗ ನಾವು ಕಾಯಿಗೆ ಹೇಗೆ ಅಲಂಕಾರ ಮಾಡೋದು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಾಯಿಗೆ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಆ
ಮೊದಲು ಅಕ್ಕಿ ಹಿಟ್ಟನ್ನ ತಗೊಳ್ಳಿ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದನ್ನ ಒಂಥರ ಹಿಟ್ಟು ಥರ ಆಗೋ ಥರ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಹಿಟ್ಟು ಥರ ಆಗಬೇಕದು. ನೋಡಿ, ಜೇಡಿ ಮಣ್ಣು ಥರ ಆಗಬೇಕದು. ನೋಡಿ, ಈ ಥರ ಎಲ್ಲ ಕಲ್ಸ್ಕೊಂಡಾದ್ಮೇಲೆ ಒಂದು ಕಾಯಿನ ತಗೊಳ್ಳಿ. ಕಾಯಿನ ಫುಲ್ಲು ಸಿಪ್ಪೆ ಎಲ್ಲ ಕ್ಲೀನಾಗಿ ಬಿಡಿಸಿರಿ. ಅದ್ರ ಮೇಲೆ ಅರ್ಶಿನ ಹಾಕತ್ತಾ ಇದ್ದೀನಿ ನಾನೀಗ. ಅರ್ಶಿನ ಹಾಕತ್ತಾ ಇದ್ದೀನಿ. ಕ್ಲೀನಾಗಿ ಅರ್ಶಿನ ಎಲ್ಲ ಫುಲ್ ಕಾಯಿಗೆಲ್ಲ ಆಗೋ ಥರ ಮಾಡ್ಕೊಳ್ಳಿ. ನೋಡಿ, ಯಾವ ಕಡೆ ಫ್ಲ್ಯಾಟ್ ಇದೆ ಆ ಕಡೆನೇ ಹಾಕಿ ಅಕ್ಕಿ ಹಿಟ್ಟು. ನೋಡಿ, ಈ ಥರ ಅಕ್ಕಿ ಹಿಟ್ಟು ತೊಗೊಂಡು ಮೇಲ್ಗಡೆ ಫಸ್ಟ್ ಹಾಕ್ಕೊಳ್ಳಿ. ಈ ಥರ ಜಾಸ್ತಿ ದಪ್ಪನೇ ಹಾಕ್ಕೊಳ್ಳಿ, ಇದು ತೆಳುವಾಗಿ ಹಾಕೊಂಬೇಡಿ, ಯಾಕೆ ಅಂತಂದರೆ ಬಿಟ್ಟೋಗ್ಬಿಡುತ್ತೆ ಅದು. ಒಂದು ಸ್ವಲ್ಪ ತಿಕ್ಕಾಗಿ ಹಾಕ್ಕೊಳ್ಳಿ. ನೋಡಿ, ಅಲ್ಲಲ್ಲೇ ಕ್ಲೀನಾಗಿ ಅಂಟ್ಸ್ಕೊಂಬಿಡಿ. ಇದೆಲ್ಲ ಫಸ್ಟು ಅಕ್ಕಿ ಹಿಟ್ಟು ಹಾಕ್ದಾಗ್ಲೇ ನೀವು ಕ್ಲೀನಾಗಿ ಶೇಪ್ ತಗೊಳ್ಳಿ. ನೋಡಿ, ಫಸ್ಟು ಇದು ಹಾಕ್ದಾಗ್ಲೇ ಕ್ಲೀನಾಗಿ ಶೇಪ್ ತಗೊಳ್ಳಿ. ಕ್ಲೀನಾಗಿ ಎಲ್ಲ ಕಡೆಯೂ ಕ್ಲೀನಾಗಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ ಫಸ್ಟೇ.
ನೋಡಿ, ಈ ಥರ ಫೇಸ್ ಶೇಪಲ್ಲಿ ಫೇಸ್ ಬರೋ ಥರ ನೋಡಿ, ಈಗಲೇ ತಗೊಂಬಿಡಿ ಫೇಸು. ಆವಾಗ ನಿಮಗೆ ಫೇಸ್ ಯಾವ ಥರ ಐತೆ ಅಂತ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ನೋಡಿ, ಈ ಥರ ಫೇಸ್ ಥರ ಐತೆ ಈಗ. ಈಗ ಇದ್ರ ಮೇಲೆ ಉಬ್ಬು ಮತ್ತು ಕಣ್ಣು, ಬಾಯಿ ಎಲ್ಲನೂ ಕ್ಲೀನಾಗಿ ಕಟ್ ಮಾಡಿ ಕಟ್ ಮಾಡಿ ಹಾಕೊಬೇಕು. ಕೈಲೇ ಕಟ್ ಮಾಡಿ ಹಾಕೊಳ್ಳಿ, ಕೂತ್ಕೊಳ್ಳುತ್ತೆ ಅದು.
ಅರ್ಧ ರೆಡಿ ಆದಮೇಲೆ ನೋಡಿ ಈ ಥರ ಕಾಣ್ತಾ ಇದೆ. ಒಂದು ಸ್ವಲ್ಪ ಆರಕ್ಕೆ ಬಿಟ್ಟು ಆಮೇಲೆ ನೀವು ಪೇಂಟ್ ಮಾಡ್ಬೋದು. ಪೇಂಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದು ಈಗ ಕಾಣ್ತಾ ಇದೆ, ಒಂದು 50% ರೆಡಿಯಾಗಿದೆ ಇದು.
ಹಿಟ್ಟು ಸ್ವಲ್ಪ ಒದ್ದೆ ಇರೋದ್ರಿಂದ ಪೇಂಟು ಕಚ್ಚಲ್ಲ, ಒಂದು ಸ್ವಲ್ಪ ಆರಕ್ಕೆ ಬಿಡಿ. ಆರಕ್ಕೆ ಬಿಟ್ಟು ಆಮೇಲೆ ಪೇಂಟ್ ಮಾಡಿ. ಒಂದು ಸ್ವಲ್ಪ ಆರಲಿ ಅಷ್ಟೇ ಸಾಕು, ಆಮೇಲೆ ಪೇಂಟ್ ಮಾಡಿ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೇಂಟ್ ಬಾಕ್ಸ್ ತಗೊಂಡ್ರೆ ಸಾಕು ನೀವು, ಅದೇನೇ ಆಗುತ್ತೆ. ಚಿಕ್ಕ ಮುಖವಾಡ ಅಲ್ವಾ, ಅದೇನೇ ಸಾಕಾಗುತ್ತೆ, ಬೇರೆ ಪೇಂಟ್ ಏನು ಬೇಡ. ಇದರಲ್ಲಿ ಎಲ್ಲ ಕಲರು ಬರೋದ್ರಿಂದ ಇದೊಂದೇ ತಗೊಂಡ್ರೆ ಸಾಕು ನೀವು. ನೋಡಿ, ಫಸ್ಟು ಫೇಸ್ಗೆಲ್ಲ ಫೇಸ್ ಕಲರ್ ಹಚ್ಕೊಳ್ಳಿ. ಮತ್ತು ಉಬ್ಬಿಗೆ, ಕಣ್ಣಿಗೆ ಯಾವ ಕಲರ್ ಬೇಕು ನೋಡಿ. ಉಬ್ಬಿಗೆಲ್ಲ ಬ್ಲ್ಯಾಕು, ಮತ್ತು ಕಣ್ಣಿಗೆ ಬ್ಲ್ಯಾಕು, ಮತ್ತು ಲಿಪ್ಸ್ಗೆ ಲಿಪ್ಸ್ಟಿಕ್ಕು. ನೋಡಿ, ಈ ಥರ ನಿಧಾನಕ್ಕೆ ಪೇಂಟ್ ಮಾಡ್ಕೊಳ್ಳಿ. ಪೇಂಟಿಂಗೇ ಮಾಡ್ತೀನಿ ಅಂದರೆ ಪೇಂಟಿಂಗೇ ಮಾಡ್ಬೋದು, ಇಲ್ಲ ಅಂತಂದರೆ ಸ್ಟೋನಲ್ಲಿ ಅಂಟಿಸ್ತೀನಿ ಅಂತಂದರೆ ಸ್ಟೋನಲ್ಲೂ ಅಂಟಿಸ್ಬೋದು. ಸ್ಟೋನ್ಗಳಿದ್ದರೆ ಅದನ್ನು ಚೆನ್ನಾಗಿ ಕಾಣುತ್ತೆ. ನೋಡಿ, ಸ್ಟೋನ್ ಅಂಟಿಸ್ತಾ ಇದ್ದೀನಿ ನಾನೀಗ. ಕಿವಿ ಓಲೆಗೆ ಮತ್ತು ಮೂಗು ಬಟ್ಟಿಗೆ ಎಲ್ಲ ಸ್ಟೋನ್ ಅಂಟಿಸ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕಾಣುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ಗಳಿದ್ದರೆ ಅದನ್ನು ಬೇಕಾದರೆ ನೀವು ಅಂಟಿಸ್ಕೊಬೋದು.
ನೋಡಿ, ಪೂರ್ತಿ ರೆಡಿ ಆದಮೇಲೆ ಈ ಥರ ಕಾಣುತ್ತೆ. ನಿಮ್ಮ ಮನೇಲಿ ಮುಖವಾಡ ಏನು ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟಲ್ಲೇ ಈ ಥರ ರೆಡಿ ಮಾಡ್ಕೊಬೋದು. ನೋಡಿ, ಪೂರ್ತಿ ರೆಡಿ ಆದಮೇಲೆ ಈ ಥರ ಕಾಣ್ತಾ ಇದೆ ದೇವರು. ಇದೆಲ್ಲ ರೆಡಿ ಆದಮೇಲೆ ಒಂದು ಸೈಡ್ ಇಟ್ಕೊಳ್ಳಿ. ಇಟ್ಕೊಂಡು ತಟ್ಟೆ ಇಟ್ಕೊಂಡು ತಟ್ಟೆ ಒಳಗೆ ಅಕ್ಕಿ ಹಾಕೊಂಡಿದ್ದೀನಿ. ಇದು ಫುಲ್ಲು ಸಿಂಪಲ್ಲಾಗಿ ನಿಮ್ಮ ಮನೇಲಿ ಏನಿಲ್ಲ ಅಂತಂದ್ರೂ ಬರೀ ಕಾಯಿ ಮತ್ತು ಕಲಶ ಹಿಟ್ಟೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇರೋದು. ಫುಲ್ ಈಸಿ ಇದು. ಮಾಮೂಲಿ ಒಂದು ಕಡ್ಡಿ ಕಟ್ಕೊಳ್ಳಿ. ಇಲ್ಲಿಗೆ ಕಡ್ಡಿ ಕಟ್ಕೊಂಡು ಈ ಥರ ಕಲಶ ಸುಮ್ಮನೆ ಇಟ್ಕೊಳ್ಳಿ. ಕಲಶಕ್ಕೆ ನೀವೇನೇನು ಹಾಕ್ತೀರಿ ಅದನ್ನೆಲ್ಲ ಹಾಕೊಳ್ಳಿ ಮತ್ತು ಎಲೆ ಇಟ್ಕೊಳ್ಳಿ. ನಾನು ಬರೀ ರೆಡಿ ಮಾಡೋದು ತೋರಿಸ್ತಾ ಇರೋದ್ರಿಂದ ಎಲೆ ಏನೂ ಹಾಕ್ತಾ ಇಲ್ಲ. ಆಮೇಲೆ ಡೈರೆಕ್ಟು ಕಾಯಿನ ಇಡಿ ಈ ಥರ. ನೋಡಿ, ಈ ಥರ ಕಾಣುತ್ತೆ. ಅದಾದಮೇಲೆ ಈ ಥರ ಒಂದು ಬ್ಲ್ಯಾಕ್ ಕಲರ್ ಯಾವುದಾದ್ರೂ ವೆಲ್ವೆಟ್ ಬಟ್ಟೆ ಇದ್ದರೆ ತಗೊಂಡು ಈ ಥರ ಫೋಲ್ಡ್ ಮಾಡಿ ಇಲ್ಲಿ ಹಾಕಿ. ಈ ಕಿರೀಟನ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ ಈ ಕಿರೀಟ ಹೇಗೆ ಮಾಡೋದು ಅಂತ. ಈ ಥರ ನೀವು ಮನೇಲೇ ಮಾಡಿಟ್ಕೊಂಡ್ರೆ ಬೇರೆ ಫಂಕ್ಷನ್ಗಳಿಗೂ ಹಾಕೋಬೋದು. ಇಲ್ಲ ಅಂತಂದರೆ ನೀವೇ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಇದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ನನ್ನ ಹಿಂದಿನ ವೀಡಿಯೋದಲ್ಲಿದೆ, ಆ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಇದನ್ನು ಹಾಕ್ತಾ ಇದ್ದೀನಿ ಕಿರೀಟನ. ರೆಡಿ ಆಯಿತು ಲಕ್ಷ್ಮೀದೇವಿ. ಮೊಕ್ಸಿಡಿ ಮೊಕ್ವಾಡ ಏನು ಇಲ್ಲ ಅಂತಂದ್ರೂ ನೀವೇನೆ ಅಕ್ಕಿ ಹಿಟ್ಟಲ್ಲಿ ನೋಡಿ ಈ ಥರ ಮಾಡ್ಕೊಬೋದು ಆರಾಮಾಗಿ. ಪೇಂಟ್ ಹೊಡೆಯೋದ್ರಿಂದ ನಾವು ಏನೂ ಆಗಲ್ಲ ಅದು. ನೋಡಿ, ಈ ಥರ ಕಾಣ್ತಾ ಇದೆ ಲಕ್ಷ್ಮೀದೇವಿ. ಈ ಥರ ಕಿರೀಟಗಳನ್ನ ನೀವು ಮಾಡಿಟ್ಕೊಂಡ್ರೆ ಬೇರೆ ಬೇರೆ ಅಲಂಕಾರಗಳಿಗೆ ಹಾಕೊಬೋದು. ಬರೀ ಕಾಯಿನ ಕೂರಿಸಿ ಮಾಡೋದ್ಕಿಂತ ಇದ್ರ ಮೇಲೆ ಈ ಥರ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಕಾಣ್ತಾ ಇದೆ ಲಕ್ಷ್ಮಿ.
ನೋಡಿ, ಮುಖವಾಡದ ಥರನೇ ಕಾಣ್ತಾ ಇದೆ ಅದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಂದು ಹಳೆ ವಿಡಿಯೋ ಏನಾದರೂ ನೀವು ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ತುಂಬ ಚೆನ್ನಾಗಿ ಉಡ್ಸಿದ್ದೀನಿ. ಬೇರೆ ಥರ ಹೇಗೆ ಸೀರೆ ಉಡ್ಸೋದು, ವೆರೈಟಿಯಾಗಿ ಹೇಗೆ ಸೀರೆ ಉಡ್ಸೋದು, ಮತ್ತು ಉಯ್ಯಾಲೆ ಮೇಲೆ ಕೂರಿಸಿ ಹೇಗೆ ಸೀರೆ ಉಡ್ಸೋದು, ಲಕ್ಷ್ಮಿಗೆ ಲಂಗ ದಾವಣಿ ಹೇಗೆ ಹಾಕೋದು ಅಂತೆಲ್ಲ ತೋರಿಸಿದ್ದೀನಿ. ಆ ವಿಡಿಯೋ ಏನಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಏನಾದರೆ ನಿಮಗೆ ಬರುತ್ತೆ ನೋಡಿ. ಮುಖವಾಡ ಇಲ್ದೇ ನೀವೇ ಮನೇಲಿ ಮುಖವಾಡ ತಯಾರಿಸ್ಕೊಳ್ಳೋದು ಈ ಥರ ನೋಡಿ ಹೇಗೆ ಕಾಣ್ತಾ ಇದೆ.